ಗೌರಿ ಸುತ ಓ ಗಣನಾಥ, ಗೌರಿ ಸುತ ಓ ಗಣನಾಥ, ಪ್ರಥಮ ಪೂಜೆ ಪಡೆವಂಥ ಮೂಲೋಕ ಪೂಜಿತ, ಪ್ರಥಮ ಪೂಜೆ ಪಡೆವಂಥ ಮೂಲೋ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ನಾಗರಬಾವಿ ಹನ್ನೊಂದನೇ ಬ್ಲಾಕ್ನಲ್ಲಿ ನಮ್ಮ ಸ್ನೇಹಿತರಾದ ರಾಜೇಶ್ ಅವರು ಮತ್ತು ಕೃಷ್ಣ ಗೋವಿಂದರಾಜ್ ಅವರು, ಕೃಷ್ಣ ಅವರೆಲ್ಲ ಸೇರಿಕೊಂಡು ವರ್ಷ ವರ್ಷ ಮಾ ತುಂಬ ವಿಜೃಂಭಣೆಯಿಂದ ಇಪ್ಪತ್ತೈದನೇ ವರ್ಷ ಅಲ್ಲ ಇದು, ಇಪ್ಪತ್ತೈದನೇ ವರ್ಷ ಮಹೋತ್ಸವದ ಈ ದೇವರ ಅನುಗ್ರಹ ಎಲ್ಲರಿಗೂ, ನಮ್ಮ ನಮ್ಮ ನಾಡಿನ ಎಲ್ಲರಿಗೂ ಸುಖ ಸಂಪ ಸುಖ ಸಂಪತ್ತು ನೆಮ್ಮದಿ ಎಲ್ಲ ಕೊಟ್ಟು ಭಗವಂತ ಎಲ್ಲರಿಗೂ ಒಳ್ಳೆಯ ಆಯು ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಬೇಕಂತ ಭಗವಂತನಲ್ಲಿ ಪ್ರಾರ್ಥನೆ.
ಆಯಿತು ಸರ್.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಕರ್ನಾಟಕದ ಎಲ್ಲ ಬಂಧುಗಳಿಗೆ ಇದು ಸಂಭ್ರಮದ ಹಬ್ಬ. ಅದರಲ್ಲೂ ನಮ್ಮ ನಾಗರಬಾವಿ ಇಲ್ಲಿ ನಮ್ಮ ಸ್ಥಳೀಯ ಮುಖಂಡರಾದ ರಾಜೇಶ್, ಮಿಥುನ್, ಕೃಷ್ಣ, ಗೋವಿಂದ್ರವರು ಹೇಗೆ ಮಾಡಿದ್ದಾರೆ ಅಂದರೆ ಕೈಲಾಸವೇ ನಮ್ಮ ಎದುರುಗಡೆ ಸೃಷ್ಟಿಯಾಗಿದೆ.
ಗೋವಿಂದರಾಜು, ಬದ್ರಿನಾಥ್ ಅವರು. ಬದ್ರಿನಾಥ್ ಸರ್.
ಇಲ್ಲಿ ಸಾಕ್ಷಾತ್ ಗಣಪತಿ, ಗೌರಿದೇವಿ ನಮ್ಮ ಹೆಣ್ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು ಕಾಪಾಡ್ತಕ್ಕಂಥ ಸುಮಂಗಲಿ ದೇವಿಯನ್ನು ಇಲ್ಲಿ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಆಚರಿಸಿ ಇನ್ನು ಮಾದರಿಯನ್ನು ಮೆರೆದಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಹೀಗೆ ಏನಪ್ಪ ಅಂದರೆ ಗಣಪತಿ ಏನಂದರೆ ಗಣಪತಿ ಆ ವಿದ್ಯೆಗೆ ಮತ್ತು ಲಲಿತ ಕಲೆಗಳಿಗೆ ಅಧಿಪತಿ. ಏಕಂ ದಂತಂ ಏಕೈವ ರೂಪಂ. ಈ ಒಂದು ಯೂನಿವರ್ಸಲ್ಲಲ್ಲೇ ಈ ಈ ಪಿಕ್ಚರು ದೇವರ ಒಂದು ಈ ಫಿಗರ್ ಯೂನಿವರ್ಸಲ್ ಅಂದರೆ ಮುಖ ಆನೆ ಮುಖ, ದೇಹ ಮನುಷ್ಯನ, ಇದು ಯೂನಿವರ್ಸಲ್. ಏಕಂ ದಂತಂ ಏಕೈವ ರೂಪಂ ಅಂತ ಈ ಒಂದು ಗಣಪತಿ ಈ ಥರ ಎಲ್ಲ ವಿದ್ಯಾ ಗಣಪತಿ ನಮ್ಮ ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟು ಈ ಥರ ಒಂದು ಪಿತೃ ಮಾತೃ ಭಕ್ತಿಯನ್ನು ಮೆರೆದು ನಮ್ಮ ಕರ್ನಾಟಕದ ಎಲ್ಲ ಮಕ್ಕಳು ಹೀಗೆ ಮಾದರಿಯಾಗಿ ಆ ಒಂದು ಭಗವಂತನ ಗಣಪತಿಗೆ ಆಶೀರ್ವಾದಕ್ಕೆ ಪಾತ್ರರಾಗಿ ಎಲ್ಲರೂ ಚೆನ್ನಾಗಿ ಮುಂದೆ ಬರಲಿ ಅಂತ ನಮ್ಮ ಒಂದು ಆಶೀಸ್ಸು.
ಸರ್ ಇಪ್ಪತ್ತು ವರ್ಷ ಆಯಿತು ಸರ್, ಇಪ್ಪತ್ತು ವರ್ಷ ಆಯಿತು. ಒಂದು ಚಿಕ್ಕ ಹುಡುಗರು ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಮಿಥುನ್, ನನ್ನ ಟೀಮ್, ಧನು, ಸಾಕಷ್ಟು ಲೀಲೇಶು ಅವರೆಲ್ಲ ಸ್ಟಾರ್ಟ್ ಮಾಡಿ, ಅದ ನಂತರ ಮೈತ್ರಿ ಮಹಿಳಾ ಸಂಘದವರು, ನಮ್ಮ ಲಕ್ಷ್ಮೀ ಆಂಟಿಯವರು, ಇಲ್ಲಿ ಸಾಕಷ್ಟು ಸುಧಾ ಮೇಡಮ್ ಅಂತ ಇದ್ದಾರೆ, ಶಾರದಾ ಶಾರದಮ್ಮನವರು, ಇವರೆಲ್ಲ ಪ್ರಾರಂಭ ಮಾಡಿದ್ದಿದ್ದು. ಇದು ಈ ಪಾರ್ಕ್ ಆ್ಯಕ್ಚುಲಿ ಇದು ಕಮರ್ಷಿಯಲ್ ಅಂತ ಮಾಡಬೇಕಂತ ಅಂದ್ಕೊಂಡಿದ್ದನ್ನು ಇಲ್ಲಿ ಪಾರ್ಕ್ನಲ್ಲಿ ಬ ಗಣಪತಿ ಇಟ್ಟು, ಇದು ಇಟ್ಟ ಮೇಲೆ ಅದು ಪಾರ್ಕ್ ಆಯಿತು. ಇದು ಮತ್ತು ಹತ್ತು ಹನ್ನೊಂದನೇ ಬ್ಲಾಕು ಮತ್ತು I T I layout ಎಲ್ಲ ಸಮಸ್ತ ಜನರು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಸಾಕಷ್ಟು ಪೂಜಾ ಪುನಸ್ಕಾರಗಳು ಮಾಡಿಸ್ತಾ ಇದ್ದಾರೆ. ಅದಾಗಿ ಇದು ನಡೀತಾ ಇದೆ. ಇದು ಆ್ಯಕ್ಚುಲಿ ಹತ್ತು ಹನ್ನೊಂದು ಹನ್ನೊಂದನೇ ಬ್ಲಾಕ್ ನಾಗರಬಾವಿ ಮತ್ತು I T I layout ಅವರು ನಮ್ಮ ಗಣೇಶ, ನಮ್ಮ ಗಣೇಶನ ದೇವಸ್ಥಾನ ಅಂದ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಎಲ್ಲರಿಗೂ ಬಾ ಭಗವಂತ ಆ, ಆ ವಿಘ್ನೇಶ್ವರನು ಆಯು ಆರೋಗ್ಯ ಅಂತಸ್ತು ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಹಬ್ಬದ ಶುಭಾಶಯಗಳು.